Hi friends, hi hello friends, ಇದು ಸೋಮವಾರ. ನಾನು ಸೋಮವಾರ ಸಂಜೆ ಮೇಲೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸಿಂಪಲ್ಲಾಗಿ ದೀಪ ಹಚ್ಚಿದ್ದೀನಿ. ಹಾಗೆ ದೀಪ ಎಲ್ಲ ಹಚ್ಚಿ ಮತ್ತು ಈಗ ಸ್ವಲ್ಪ ಹಾಗೆ ಟೀ ಮಾಡೋಣ ಅಂತ ನಮ್ಮ ಯಜಮಾನರು ಸಹ ಬಂದಿದ್ದಾರೆ. ಅವರು ಟೀ ಮಾಡೋಕೆ ಕೇಳಿದ್ರು, ಟೀ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟೈಮು ಜ್ಯೂಸ್ ತೊಗೊತೀನಿ. ಇವಾಗ ಬೇಸಿಗೆ ಕಾಲ ಅಲ್ವಾ, ಸ್ವಲ್ಪ ಕ್ಯಾರೆಟು, ಬೀಟ್ರೂಟು, ಸೌತೆಕಾಯಿ ಹಾಕಿ ಜ್ಯೂಸ್ ಮಾಡ್ಕೊತೀನಿ. ಇವಾಗ ಇವತ್ತು ಸೌತೆಕಾಯಿ ಇರಲಿಲ್ಲ, ಬೇರೆ ಕ್ಯಾರೆಟು ಮತ್ತು ಬೀಟ್ರೂಟು ಮತ್ತು ಇನ್ನೊಂದು ಏನು ಹಾಕಿದ್ದೆ, ನಿಂಬೆಹಣ್ಣು, ಸ್ವಲ್ಪ ಶುಂಠಿ ಹಾಕ್ಕೊಂಡು, ಸಕ್ಕರೆ ಹಾಕಲ್ಲ, ಅದಕ್ಕೆ ಉಪ್ಪು ಹಾಕ್ಕೊಂಡು ಜ್ಯೂಸ್ ಮಾಡಿ ಕುಡ್ದಿದ್ದೆ ಬೆಳಗ್ಗೆ. ಇವಾಗ ಅದು ಅಭ್ಯಾಸ ಆಗಿದೆ. ಮತ್ತು ಸಂಜೆ ಹೊತ್ತು ಈ ಥರ ಕಾಫಿ ಟೀ ಏನಾದರೂ ಒನ್ ಟೈಮ್ಗೆ ಮಾಡಿಕೊಂಡು ಕುಡಿತೀನಿ. ನಮ್ಮ ಯಜಮಾನ್ರು ಸಹ ಬಂದಿದ್ದರು. ಓಕೆ ಫ್ರೆಂಡ್ಸ್, ಇವತ್ತಿನ ಸಂಜೆ ನನ್ನ ವಿಡಿಯೋ ಶುರು ಮಾಡ್ಕೊತೀನಿ. ಫ್ರೆಂಡ್ಸ್, ನನ್ನ ವಿಡಿಯೋಸ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ. ನಿಮ್ಮ ಸಬ್ಸ್ಕ್ರೈಬರು ನೀವು ಮಾಡುವಂಥ ಸಪೋರ್ಟಿಂದ ನನಗೆ ತುಂಬಾ ಮುಖ್ಯ. ನೀವು ಸಪೋರ್ಟ್ ಮಾಡಿ ನಾನು ಮುಂದಕ್ಕೆ ಬರೋದಕ್ಕೆ ಆಗೋದು ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಇವತ್ತು ನೋಡ್ಕೊಂಬನ್ನಿ ಏನೆಲ್ಲ ಮಾಡ್ತೀನಿ ಅಂತ. ಫಸ್ಟಿಗೆ ನಾನು ಈಗ ಟೀ ಮಾಡೋಕ್ಕೆ ಇಟ್ಟಿದ್ದೀನಿ, ಟೀ ಮಾಡೋಣ ಅಂತ ಅಂದ್ಬಿಟ್ಟು. ಸಂಜೆ ಟೈಮು ನನಗೆ ಈ ಥರ ಮನೆಯಲ್ಲಿ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ನಾನು ಸ್ನಾನ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಚಿದ್ರೆ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ನಮಗೆ ಎಷ್ಟೇ ನೋವು ಮತ್ತು ಒಂದು ಎಷ್ಟೇ ಒಂದು ಮನಸ್ಸಲ್ಲಿ ಒಂಥರ ಗೊಂದಲ ಇದ್ದರೆ ದೇವ್ರ ಮುಂದೆ ಕೂತ್ಕೊಂಡು ದೇವ್ರ ದೀಪ ಹಚ್ಕೊಂಡು ಎರಡು ಕೈಗಳನ್ನ ಜೋಡಿಸಿ ಕೂತ್ಕೊಂಡು ನಾವು ನಮ್ಮ ಮನಸ್ಸಲ್ಲಿರೋದನ್ನ ದೇವ್ರ ಮುಂದೆ ಹೇಳ್ಕೊತೀರಲ್ವ, ಆವಾಗ ನಮಗೆ ನಮ್ಮ ಮನಸ್ಸಲ್ಲಿ ಒಂದು ಬದಲಾವಣೆ ನಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಅಂದರೆ ಒಂದು ಸಮಾಧಾನ ಸಿಗ್ತೈತೆ. ಹಾಗೆ ನಾನು ಸಹ ಮಾಡ್ತೀನಿ. ಇವಾಗ ಸ್ವಲ್ಪ ಮನೆಯಲ್ಲೇ ಮಿಚ್ಚರ್ ಇತ್ತು, ಆ ಮಿಚ್ಚರೆಲ್ಲ ಇಟ್ಕೊಂಡು ನಾನು ನಮ್ಮ ಯಜಮಾನ್ರು ಸಹ ಟೀ ಕುಡಿಯೋಣ ಅಂತಂದ್ಬಿಟ್ಟು ಅವ್ರು ಆಚೆ ಕಡೆ ಕೂತ್ಕೊಂಡಿದ್ದಾರೆ. ಬನ್ನಿ ಹೋಗೋಣ. ಮಿಚ್ಚರ್ ಇತ್ತು ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಈರುಳ್ಳಿ ಕಟ್ ಮಾಡಿಕೊಂಡು ಕೊಟ್ಟಿದ್ದೀನಿ. ನಮ್ಮ ಯಜಮಾನ್ರು ಕೂತಿದ್ದಾರೆ ನೋಡಿ. ಇವತ್ತಿನ ಸಂಜೆ ವ್ಲಾಗು ಯಾವ ಥರ ಇರುತ್ತೆ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ನೋಡಿ. ಫುಲ್ ವಿಡಿಯೋ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಯಾರು ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ನೋಡ್ಕೊಂಬನ್ನಿ.
5:30 ಆದಮೇಲೆ ಒಂದು ಸೀರಿಯಲ್ ನೋಡ್ತೀನಿ ನಾನು. ಜೀ ಕನ್ನಡ ವಾಹಿನಿಯಲ್ಲಿ ನನಗೆ ಸೀರಿಯಲ್ ಎಲ್ಲ ಸೀರಿಯಲ್ಲು ಅಂತೂ ನೋಡೋದಿಲ್ಲ, ಕೆಲವೊಂದು ಸೀರಿಯಲ್ ನೋಡ್ತೀನಿ. ಆದರೆ ನೈಟ್ ಹೊತ್ತು ನಾನು ಇದೊಂದೇ ಚಾನಲ್ ಯೂಸ್ ಮಾಡೋದು. ನನಗೆ ಟಿವಿ ಅಂದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಟಿವಿ ನಾನು ಜಾಸ್ತಿ ನೋಡೋದಕ್ಕೆ ಹೋಗಲ್ಲ. ಕೆಲವೊಂದು ಸೀರಿಯಲ್ಗಳು ತುಂಬ ಇಷ್ಟಪಟ್ಟು ನೋಡ್ತೀನಿ, ಅದು ನೈಟ್ ಹೊತ್ತು ಮಾತ್ರ ನೋಡ್ತೀನಿ ಫ್ರೆಂಡ್ಸ್. ಸಂಜೆ 5:30ಗೆ ಸ್ಟಾರ್ಟ್ ಮಾಡಿದ್ರೆ 10 ಗಂಟೆವರೆಗೂ ಇದೊಂದು ಚಾನಲ್ ಓಡುತ್ತೆ. ಇನ್ನು ನಾನು ಬೆಳಗಿಂದ ಸಂಜೆವರೆಗೂ FM ಜಾಸ್ತಿ ಯೂಸ್ ಮಾಡೋದ್ರಿಂದ ಟಿವಿ ನಾನು ತುಂಬ ಕಮ್ಮಿನೇ. ಈಗ ನಾವು ಮತ್ತೆ ನಾನೀಗ ಅಡುಗೆ ಶುರು ಮಾಡ್ತಾಯಿದ್ದೀನಿ. ಅಡುಗೆಗೆ ಬಂದು ಸಿಂಪಲ್ಲಾಗಿ ಗೋರಿಕಾಯಿ ಪಲ್ಯ ಮಾಡಿ, ಟೊಮೊಟೊನ ಉಳ್ಸೊಪ್ಪು ಅಂತ ಅಂತಾರೆ ಫ್ರೆಂಡ್ಸ್, ಇದಕ್ಕೆ ಟೊಮೊಟೊ ಉಳ್ಸೊಪ್ಪು ಮಾಡಿ ಮುದ್ದೆ ಮಾಡೋಣ ಅಂತಂದ್ಬಿಟ್ಟು ಇದು ಸಿಂಪಲ್ಲಾಗಿ ಮಾಡ್ಕೊಳೋದು. ಮತ್ತು ಜಾಸ್ತಿ ಮಾಡ್ತಾ ಇಲ್ವಲ್ಲ, ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡ್ಕೊಳೋದ್ರಿಂದ ಈ ಥರ ಒಂದು ಚಿಕ್ಕ ಕುಕ್ಕರಲ್ಲಿ ಸಾಂಬಾರಿಗೆ ಪಲ್ಯ ಮತ್ತು ರೈಸು ಈ ಮೂರು ಈ ಚಿಕ್ಕ ಕುಕ್ಕರಲ್ಲಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಗೋರಿಕಾಯಿ ಕಟ್ ಮಾಡಿ ಉದ್ದುದ್ದವಾಗಿ ಕಟ್ ಮಾಡಿ ಈ ಥರ ಉಪ್ಪಾಕಿ ಬೇಯಿಸ್ಕೊಂಡಿದ್ದೀನಿ. ಮತ್ತು ರೈಸು ಅಷ್ಟೇ, ಇನ್ನು ನಮಗೆ ಇದು ಒಂದು ಟೈಮ್ಗೆ ರೈಸು ಸಾಕು, ಮುದ್ದೆ ಮಾಡ್ತೀನಲ್ವ ಇಷ್ಟು ಸಾಕು ಅಂತ ಅನ್ನಿಸ್ತು. ಮತ್ತು ಫ್ರೆಂಡ್ಸ್, ಈ ಕುಕ್ಕರಲ್ಲಿ ಈ ಥರ ಇಡೋದ್ರಿಂದ ಒಬ್ಬೊಬ್ಬರು ತುಂಬ ವೈಟ್ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲ, ನಮಗೇನಾದರೂ ನಿಂಬೆಹಣ್ಣು ನಾವು ಕಟ್ ಮಾಡಿ ಒಂದು ವೇಸ್ಟ್ ಅಂತ ಬಿಸಾಕೋದಕ್ಕಿಂತ ಆ ನಿಂಬೆಹಣ್ಣನ್ನ ಒಂದು ಬಾಕ್ಸಲ್ಲಿ ಹಾಕಿ ನಾವು ಯೂಸ್ ಮಾಡಿ ಆದಮೇಲೆ ಚಿಪ್ಪೆ ಬಿಸಾಕ್ತಿರಲ್ವ ನಿಂಬೆಹಣ್ಣದು ಚಿಪ್ಪೆ, ಅದನ್ನ ಬಿಸಾಡ್ದಿರೆ ಅದನ್ನ ಹಾಗೆ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿಟ್ಕೊಂಡಿದ್ರೆ ಈ ಥರ ಏನಾದರೂ ನಾವು ಬಳಸ್ಕೊಬೋದು. ಈ ಕುಕ್ಕರಲ್ಲಿ ನಾವು ಈ ಥರ ಮಾಡ್ತಿರಲ್ಲ, ಆವಾಗ ಅದರೊಳಗಡೆ ಆ ವೇಸ್ಟ್ ನಿಂಬೆಹಣ್ಣನ್ನು ಹಾಕಿದ್ರೆ ಅದು ಕರ್ರೆ ಕಟ್ಟೋದಿಲ್ಲ. ನಾನು ಫಸ್ಟೇ ನಿಮಗೆ ಆ ವಿಡಿಯೋ ಮಾಡಿ ತೋರಿಸ್ಬೇಕಾಯಿತು, ಆದರೆ ಸರಿ ನಾನು ರೆಸಿಪಿಯನ್ನು ಶೇರ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆದರೆ ನಾನು ಇತ್ತೀಚೆಗೆ ಸ್ವಲ್ಪ ರೆಸಿಪಿ ಎಲ್ಲ ಕಮ್ಮಿ ಆಗಿದೆ ಅಲ್ವಾ ಶೇರ್ ಮಾಡೋದು, ಅದಕ್ಕೆ ಇದು ಒಂದು ಟೊಮೊಟೊ ಹುಳ್ಸೊಪ್ಪು ಅನ್ನೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಣ ಅಂತಂದ್ಬಿಟ್ಟು ಈ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಹುಳ್ಸೊಪ್ಪು ಅಂತಂದರೆ ಇದು ಬೇರೆ ಥರ, ಒಬ್ಬೊಬ್ಬರು ಬೇರೆ ಥರ ಮಾಡ್ತಾರೆ. ನಾನು ಟೊಮೊಟೊ ಹುಳ್ಸೊಪ್ಪು ಅಂತಂದರೆ ಇದು ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹುರುಳಿ ಹುರ್ದ ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಒಣಗಿರೋ ಮೆಣಸಿನ್ಕಾಯಿ, ಒಂದು 2 ಹಸಿಮೆಣಸಿನ್ಕಾಯಿ, ಬೇಯಿಸ್ಕೊಂಡು ಅದಕ್ಕೆ ಈಗ ಸ್ವಲ್ಪ ಜೀರಿಗೆ ಮತ್ತು ಮೆಣಸು, ಒಂದು ಸ್ವಲ್ಪ ಸ್ವಲ್ಪ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಇದಿಷ್ಟು ಹಾಕಿ ರುಬ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ನಮಗೆ ಹುಣ್ಸೆಹಣ್ಣು ಸ್ವಲ್ಪ ಹಾಕ್ಕೊಬೇಕು. ನಮಗೆ ಎಷ್ಟು ನೀರು ಬಂದರೆ ತುಂಬ ನೀರು ಹಾಕಿಬಿಟ್ರೆ ಅದು ರಸಮ್ ಆಗೋಗ್ಬಿಡುತ್ತೆ. ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ಆವಾಗ ಮುದ್ದೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ಇದನ್ನ ರುಬ್ಕೊಂಬಂದೆ. ಸ್ವಲ್ಪ ಮನೆಯಲ್ಲಿ ಮಾಡಿರೋಂಥ ಸಾಂಬಾರು ಪುಡಿನ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲು, ತುಂಬ ಈಸಿಯಾಗಿ ಮಾಡ್ಕೊಬೋದು. ಇದು ಇಡ್ಲಿಗೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಇಡ್ಲಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಅದನ್ನ ರುಬ್ಬಿದಾದಮೇಲೆ ಪಲ್ಯಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಪಲ್ಯಗೆ ಬಂದು ಸ್ವಲ್ಪ ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಉದ್ದಿನಬೇಳೆ, ಬ್ಯಾಡಗಿ ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಒಂದೆರಡು ಬೆಳ್ಳುಳ್ಳಿ ಇದಿಷ್ಟು ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ನನಗೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿಲ್ಲ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಬೇಯಿಸಿ ಇಟ್ಕೊಂಡಿರುವಂಥ ಗೋರಿಕಾಯಿನ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಅಚ್ಚ ಖಾರದ ಪುಡಿ. ಖಾರ ಬಂದು ನನಗೆ ಅಚ್ಚ ಖಾರದ ಪುಡಿನೇ ಹಾಕ್ತಾಯಿದ್ದೀನಿ, ಬೇರೆ ಯಾವುದೇ ರೀತಿ ಹಸಿಮೆಣ್ಸಿನ್ಕಾಯಿ ಏನೂ ಹಾಕ್ತಾಯಿಲ್ಲ. ಅಚ್ಚ ಖಾರದ ಪುಡಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಫ್ರೈ ಮಾಡಿಕೊಂಡು ಲಾಸ್ಟಿಗೆ ಸ್ವಲ್ಪ ಕೊಬ್ಬರಿನ ಈ ಥರ ತುರಿದು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಬೇಕಾದರೆ ನೀವು ಜಾಸ್ತಿನೂ ಸಹ ಹಾಕ್ಕೊಬೋದು. ಸ್ವಲ್ಪ ಕೊಬ್ಬರಿ ತುರಿದಾಕಿ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಮ್ಮ ಈ ಗೋರಿಕಾಯಿ ಪಲ್ಯ ರೆಡಿ ಆಗುತ್ತೆ. ಚಪಾತಿಗೆ, ರೊಟ್ಟಿಗಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಟೊಮೊಟೊ ಹುಳ್ಸೊಪ್ಪು ಮಾಡಿರೋದಕ್ಕೆ ಪಲ್ಯ ಏನೂ ಇಲ್ವಲ್ಲ ಅಂತಂದ್ಬಿಟ್ಟು ಮುದ್ದೆಗೆ ಮಾಡ್ಕೊಂಡಿದ್ದೆ. ಇವಾಗ ಅದೇ ಪಾತ್ರೆಯಲ್ಲೇ ನಾನು ಈಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇದು ಸಾಂಬಾರಿಗೆ. ಸಾಂಬಾರಣೆ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ ಚೆಚ್ಕೊಂಡು ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಸ್ವಲ್ಪ ಈರುಳ್ಳಿ ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಇದು ತುಂಬಾ ಸಿಂಪಲ್ಲು. ಇವಾಗ ನಮಗೆ ಜಾಸ್ತಿ ನೀರು ಹಾಕ್ದಿರೆ ಸ್ವಲ್ಪ ನೀರು ಕಮ್ಮಿ ಹಾಕಿ ಕುದಿಸ್ಕೊಬೇಕು. ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಬೆಲ್ಲ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಸಾಂಬಾರು ಕುದಿಯೋ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಮ್ಮ ಈ ಟೊಮೊಟೊ ಹುಳಿಸೊಪ್ಪು ರೆಡಿ ಆಗುತ್ತೆ. ಸ್ವಲ್ಪ ಬೇಗ ಬೇಗ ತೋರಿಸಿರೋದ್ರಿಂದ ಅರ್ಥ ಆಗಿರುತ್ತೆ ಅನ್ಕೊತೀನಿ ಫ್ರೆಂಡ್ಸ್. ಇವಾಗ ಮುದ್ದೆ ಎಲ್ಲ ರೆಡಿಯಾಗಿದೆ ನೋಡಿ, ಮುದ್ದೆ ಇಟ್ಕೊಂಡಿದ್ದೀನಿ. ಇಲ್ಲಿ ಸಾಂಬಾರು ಸಹ ಆಗಿದೆ, ಮತ್ತು ರೈಸು, ಇಲ್ಲಿ ಗೋರಿಕಾಯಿ ಪಲ್ಯ. ಇವತ್ತಿನ ಊಟ ನಮ್ಮದು ಇಷ್ಟು ಸಿಂಪಲ್ಲಾಗಿದೆ. ಮುದ್ದೆ ಅಂತಂದರೆ ಮುದ್ದೆಗೆ ಸಾಂಬಾರು ಒಂದು ಚೆನ್ನಾಗಿದ್ದರೆ ನಿಜವಾಗ್ಲೂ ಫ್ರೆಂಡ್ಸ್ ಮುದ್ದೆ ಸಾಂಬಾರಿಗಿನ್ನ ಬೇರೆ ಊಟ ಇಲ್ಲ ಅಂತ ಅನ್ಕೋತೀನಿ. ಗೋರಿಕಾಯಿ ಪಲ್ಯ ಅಂತೂ ತುಂಬಾ ಚೆನ್ನಾಗಿತ್ತು. ನಾನು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೆ. ರೊಟ್ಟಿಗಳಿಗಂತೂ ತುಂಬ ಚೆನ್ನಾಗಿರುತ್ತೆ, ರೊಟ್ಟಿ ಮತ್ತು ದೋಸೆಗೆ.
ನೀವು ಬೇಕಾದ್ರೆ ಇನ್ನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಮುದ್ದೆಗೆ ಅಂತೂ ಸಾಂಬಾರಿಗೆ ತುಂಬ ಚೆನ್ನಾಗಿದೆ. ಇದು ಅನ್ನಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಗೋರಿಕಾಯಿ ಪಲ್ಯ ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ಚಿತ್ರಾನ್ನ ಥರ ಕಲಿಸ್ಕೊಂಡು ತಿನ್ಬೋದು. ಮತ್ತು ಸಾಂಬಾರು ಅಷ್ಟೇ ಅನ್ನಕ್ಕೆ ತುಂಬ ಚೆನ್ನಾಗಿತ್ತು. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ನು ಹಾಗೆ ಊಟ ಎಲ್ಲ ಆದಮೇಲೆ ಹಾಗೆ ಅಡುಗೆ ಮನೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ. ಇವಾಗ ನೈಟ್ ಹೊತ್ತೇ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನಮಗೆ ಬೆಳಗ್ಗೆನೂ ಸ್ವಲ್ಪ ಈಸಿ ಆಗುತ್ತೆ ಅಲ್ವಾ? ಯಾಕೆ ಅಂತಂದರೆ ಬೆಳಗ್ಗೆ ಟೈಮು ಅಡುಗೆ ಮನೆಗೆ ಬಂದರೆ ನಮಗೆ ಖುಷಿ ಆಗಬೇಕು ಅಲ್ವಾ ಫ್ರೆಂಡ್ಸ್? ಅದಕ್ಕೆ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ.
ಈಗ ನೋಡಿ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಮತ್ತು ಇದು ನನ್ನ ಡೈಲಿ ನೈಟ್ ಹೊತ್ತು ಮಾಡೋವಂಥ ರೊಟೀನೇ ಅಂತ ಹೇಳ್ಬೋದು. ಕ್ಲೀನ್ ಮಾಡಿಕೊಂಡು ನಾನು ಮತ್ತೆ ಅಲ್ಲಿ ಹ್ಯಾಂಡ್ ವಾಶ್ ಇಟ್ಕೊಂಡಿರ್ತೀನಿ. ಹ್ಯಾಂಡ್ ವಾಶಲ್ಲಿ ಕೈ ತೊಳ್ಕೊಂಬಿಡ್ತೀನಿ. ಇಲ್ಲಾಂದರೆ ನಮ್ಮ ಕೈ ಸ್ವಲ್ಪ ಮುಳ್ಳು ಮುಟ್ಟದಂಗೆ ಇರುತ್ತೆ ಫ್ರೆಂಡ್ಸ್. ನಾವು ಎಷ್ಟೇ ಬಾಡಿ ಲೋಷನ್ ಆಗಿರ್ಬೋದು, ಒಂದು ಮಾಯ್ಶ್ಚರೈಸರ್ ಆಗಿರ್ಬೋದು, ಏನೋ ಒಂದು ಹಾಕಿದ್ರೂ ಅಷ್ಟೇ ಈ ಟೈಮಲ್ಲಿ ನಮ್ಮ ಸ್ಕಿನ್ ಅಂತೂ ತುಂಬ ರಫ್ ಆಗಿರುತ್ತೆ. ಈಗ ನಾನು ಅಷ್ಟೇ ಈಗೆಲ್ಲ ಕೆಲಸ ಎಲ್ಲ ಆದಮೇಲೆ ಹ್ಯಾಂಡ್ ವಾಶ್ ಹಾಕಿ ಕೈ ತೊಳ್ಕೊತಾ ಇದ್ದೀನಿ. ಬಾಡಿ ಲೋಷನ್ ಎಲ್ಲ ಖಾಲಿಯಾಗಿದೆ ಫ್ರೆಂಡ್ಸ್. ನಾಳೆ ಹೋಗಿ ಸಿಟಿಗೆ ಹೋಗಬೇಕು, ನಾನು ಹೋಗಿ ತೊಗೊಂಬರ್ಬೇಕು.
ಇನ್ನೇನು ಯುಗಾದಿ ಹಬ್ಬನೂ ಬಂತಲ್ವ ಫ್ರೆಂಡ್ಸ್, ಹಂಗಾಗಿ ಹೋಗಿ ತೊಗೊಂಬರೋಣ, ಎಲ್ಲ ಒಂದೇ ಸರಿಯೇ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಂದು ಇಷ್ಟ ಆಗಿತ್ತು ಫ್ರೆಂಡ್ಸ್. ಸುಮ್ಮನೆ ಸಂಜೆ ಮೇಲೆ ಅಂದರೆ ಯಾವಾಗ್ಲೂ ಬೆಳಗ್ಗೆ ಟೈಮು ಮಾಡ್ತಾ ಇರ್ತೀನಲ್ಲ, ಅದಕ್ಕೆ ಸಂಜೆ ಮಾಡೋಣ ಅಂತಂದ್ಬಿಟ್ಟು ನನ್ನ ಈ ಸಂಜೆ ವಿಡಿಯೋ ಯಾವ ರೀತಿ ಇತ್ತು, ರಾತ್ರಿ ನೈಟು ಮಾಡಿರುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ಕಮೆಂಟು ತಿಳಿಸಿ. ನನಗೆ ನೈಟ್ ಹೊತ್ತು ಯಾವಾಗಲೂ ಅಷ್ಟೇ ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿದ್ರೇ ನನಗೆ ಸಮಾಧಾನ. ಅದೇ ಥರ ಇವಾಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಾಳೆಹಣ್ಣಿತ್ತು, ನಮ್ಮ ಯಜಮಾನ್ರಿಗೂ ಹಾಗೆ ಒಂದು ಬಾಳೆಹಣ್ಣು ಕೊಟ್ಟು ನಾನು ಸಹ ಒಂದು ಬಾಳೆಹಣ್ಣು ತಿಂತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನಾಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾಯಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. Bye friends, thank you so much. ನನ್ನ ವಿಡಿಯೋ ನೋಡಿರೋರಿಗೆಲ್ಲ ತುಂಬ ತುಂಬ ಧನ್ಯವಾದ. Bye friends.